मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION Kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಸಂಜೆಯ ಒಂದು ಚರ್ಚೆಯಲ್ಲಿ ನಮ್ಮ ಜೊತೆ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರಿದ್ದಾರೆ. ಸ್ಟ್ಯಾನ್ಲಿ ಅವರು ಇವಾಗ ಇದು ಸೌಜನ್ಯ ಕೇಸ್ನಲ್ಲೂ ಸಹ ಸಾಕಷ್ಟು ಮಾತನಾಡ್ತಾ ಇದ್ದಾರೆ. ಅವ್ರ ಜೊತೆ ಈಗ ಒಬ್ರು ಸಾಕ್ಷಿಯಾಗಿ ಒಬ್ಬ ಮಹಿಳೆ ಸಹ ತಾವು ನೋಡಿದ್ದನ್ನ ಅವ್ರ ಜೊತೆ ಹಂಚ್ಕೊಂಡಿದ್ದಾರೆ.
ನಮಸ್ಕಾರ.
ಇವತ್ತು ನಾವು ಯೂಟ್ಯೂಬ್ ನಲ್ಲಿ ಅದನ್ನ ಕೇಳಕ್ಕೆ ಸಿಗುತ್ತೆ ಸಹ. ಇವತ್ತು ಸ್ಟ್ಯಾನ್ಲಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ ಮೇಡಮ್, ಹೇಳಿ ಮೇಡಮ್.
ಈಗ ಮಹಿಳೆ ಬಂದು ನಿಮ್ಮ ಎದುರಿಗೆ ಈ ರೀತಿ ನಡೆದಿತ್ತು ಅಂತ ಹೇಳಿದ್ದಾರೆ. ಆದ್ರೆ ಅವ್ರು ಯಾಕೆ ಇಷ್ಟ ತಡ ಮಾಡಿದ್ರು? ಅವರು ನಿಮ್ಮ ಹತ್ರ ಏನೇನ್ ಮಾಹಿತಿಗಳನ್ನ ಮುಖ್ಯವಾಗಿ ಹಂಚ್ಕೊಂಡಿದ್ದಾರೆ ಸರ್?
ಅವ್ರೇನ್ ತಡ ಮಾಡ್ಲಿಲ್ಲ ಪಾಪ. ಅವರು ಯಾವತ್ತು ನಾವು ಈ ಸೌಜನ್ಯಳ ತೀರ್ಪು ಬಂತು, ಮಾನ್ಯ CBI ವಿಶೇಷ ನ್ಯಾಯಾಲಯದ ತೀರ್ಪು ಯಾವಾಗ ಬಂತು ಆ ದಿನ ನಾವು ನಿರ್ಧಾರ ಮಾಡಿದ್ದು ಈ ಚಳವಳಿಯನ್ನ ಕರ್ನಾಟಕ ವ್ಯಾಪಿ ನಡೆಸ್ತಾ ಹೋಗ್ಬೇಕು ಅಂತ.
ಹಾ ಹಾ
ಎಲ್ಲಾ ಕಡೆಯ ನೇತಾರರನ್ನು ಕೂಡ ನಾವು ಒಡನಾಡಿಯಲ್ಲಿ ಸೇರ್ಸಿದ್ವಿ ಈಗ 2 ವರ್ಷಗಳ ಹಿಂದೆ.
ಹ್ಮ್
ಎಲ್ಲಾ ಜನಗಳು ಕೂಡ ಬಂದಿದ್ರು, ಎಲ್ಲಾ ಸಂಘಟನೆಗಳು ಕೂಡ ಬಂದಿದ್ರು, ಇನ್ಕ್ಲೂಡಿಂಗ್ ಅಲ್ಲಿ ಬೆಳ್ತಂಗಡಿ ಉಜಿರೆಯಿಂದ ಶ್ರೀ ಮಹೇಶ್ ಶೆಟ್ಟಿ ಶ್ರೀ ತಿಮರೋಡಿ ಆದಿಯಾಗಿ ಎಲ್ಲರನ್ನು ಕೂಡ ಕರೆಸಿದ್ವಿ.
ಹ್ಮ್
ಆ ಸಂದರ್ಭದಲ್ಲಿ ಇವರು ಮಹಿಳೆ ಏನಿದ್ದಾರೆ ಅವರು ನಮ್ಮನ್ನ ಹುಡ್ಕೊಂಡ್ ಬಂದಿದ್ರು ಅವರು.
ಹಾ
ನಾನು ಐ ವಿಟ್ನೆಸ್ ಸರ್ ಈ ವಿಚಾರದಲ್ಲಿ, ನನಗೆ ನಿಜವಾಗ್ಲೂ ಕೂಡ ನಿದ್ರೆನೇ ಬರ್ತಾ ಇಲ್ಲ. ಯಾಕೆ ಅಂತಂದ್ರೆ ಇದು ಬಹಳ ಏನು ಮನ ಕಲ್ಕುವಂತಹ ಒಂದು ಕೃತ್ಯ ಇದು.
ಹ್ಮ್
ನನಗೆ ಅವತ್ತು ಈ ರೀತಿಯಾದಂಥದ್ದು ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ಅವತ್ತು ನಮ್ಮಲ್ಲಿ ಫೋನುಗಳು ಈ ರೀತಿಯಾದಂಥದ್ದೆಲ್ಲ ಇರ್ಲಿಲ್ಲ.
ಹ್ಮ್
ಯಾವ್ದು ಏನ್ ಹೇಳ್ತೀರಿ, ಟಚ್ ಸ್ಕ್ರೀನ್ಗಳು, ಆಂಡ್ರಾಯ್ಡ್ ಫೋನ್ಗಳು ಅವೆಲ್ಲ ಇರ್ಲಿಲ್ಲ, ಟಿವಿ ಕೂಡ ಇರ್ಲಿಲ್ಲ.
ಹ್ಮ್
ಮತ್ತೆ ನಾವು ಆ ಪ್ರಾಂತ್ಯದವರು ಅಲ್ಲ. ನಾನು ಹೋಗಿದ್ದು ಏನೋ ಕೆಲ್ಸಕ್ಕೆ, ಅಂದ್ರೆ ನಮ್ಮ ಮನೆ ದೇವರು ಶ್ರೀ ಮಂಜುನಾಥ, ಅಲ್ಲಿಗೆ ಹೋಗಿದ್ದೆ. ಮತ್ತೆ ನನಗೊಂದು ಸಮಸ್ಯೆ ಇತ್ತು ಚರ್ಮದ್ದು, ಅದಕ್ಕೆ ಒಂದು ಥೆರಪಿ ಮಾಡಿಸ್ಕೊಳ್ಬಹುದು ಯಾರೋ ಹೇಳಿದ್ರು. ಅಲ್ಲಿ ಯಾವ್ದೋ ಏನಂತೀರಿ ಅದಕ್ಕೆ, ಶಾಂತಿವನನ ಏನೋ ಹೇಳ್ತಾರಲ್ಲ, ಪ್ರಕೃತಿ ಚಿಕಿತ್ಸಾಲಯ, ಅಲ್ಲಿಗೆ ಹೋಗಿ ಅಂತ ಹೇಳಿದ್ರು.
ಹಾ ಹೌದು ಶಾಂತಿ.
ಹಂಗಾಗಿ ಹೋಗಿದ್ದೆ. ಅಲ್ಲಿ ಹೋಗಿ ನಾನು ನೋಡಿದ್ದು ವಿಚಿತ್ರವಾಗಿತ್ತು. ಸ್ವಲ್ಪ ಭಯ ಆಗಿತ್ತು. ಮತ್ತೆ ನನ್ಗೆ ಭಯ ಮೂಡ್ಸಿದ್ರು, ಧಮಕಿ ಕೂಡ ಹಾಕಿದ್ರು.
ಹ್ಮ್ ಹ್ಮ್
ಅಂತೆಲ್ಲ ಹೇಳಕ್ ಶುರು ಮಾಡಿದ್. ನಾನು ಆಮೇಲೆ ಮಾತಾಡ್ತೀನಿ.
ಹ್ಮ್ ಹ್ಮ್
ಬಟ್ ಅವರು ಬಂದು ಅದನ್ನೆಲ್ಲ ಸ್ಪಷ್ಟವಾಗಿ ಹೇಳಿದಾಗ ಫಸ್ಟ್ ನನ್ಗೆ ನಮ್ದೇ ಆದಂತ ಕೆಲವು ಸಂದೇಹಗಳು ಇರ್ತಾವಲ್ವಾ, ಯಾಕೆ ಅಂದ್ರೆ ಇಂಥ ಸಂದರ್ಭದಲ್ಲಿ ಯಾರ್ಯಾರೋ ಕಳಿಸ್ಬಿಡ್ತಾರೆ ಅಂತ.
ಹೌದೌದು. ಹ್ಮ್
ನಾವು ಒಡನಾಡಿ ಪ್ರಪ್ರಥಮವಾಗಿ ಯಾವುದೇ ದಾಖಲೆಗಳಿಲ್ದೆ, ಸತ್ಯ ಇಲ್ಲದೆ ನಾವು ಏನೂ ಮಾತಾಡಕ್ ಹೋಗಲ್ಲ.
ಹ್ಮ್
ಅದು ನಾನು ಅದ್ರ ಬಗ್ಗೆ ಬಹಳ ಹೆಮ್ಮೆಯಿಂದ ಹೇಳ್ಕೋಬಹುದು.
ಹ್ಮ್
ಹಾಗಾಗಿ ಅವ್ರನ್ನ ಎಲ್ಲಾ ತರಹದ ಒಂದು ಪರೀಕ್ಷೆಗೂ ಒಳಪಡಿಸಿದ್ವಿ ನಾವು.
ಹ್ಮ್
ಕೊನೆಗೆ ಅವರ ನಾನು ಸತ್ಯ ಹೇಳ್ಬೇಕು ಅಂತ ಬಂದ್ರು. ಬಟ್ ಕಾನೂನನ್ನ ಗೊತ್ತಿರೋನಾಗಿ, ಕಾನೂನು ನಾನು ತಿಳ್ಕೊಂಡವನಾಗಿ, ಅದ್ರಲ್ಲೂ ಸ್ಪೆಷಲಿ ಕೋರ್ಟ್ ವ್ಯವಹಾರಗಳನ್ನ ತಿಳ್ಕೊಂಡವನಾಗಿ, ಈ ಸಂದರ್ಭದಲ್ಲಿ ಅವ್ರು ಬಂದು ಹೇಳಿದ್ರೆ ಅದೆಲ್ಲೂ ಪ್ರಯೋಜನಕ್ಕೆ ಬರಲ್ಲ ಅಂತ ನನ್ಗೆ ಅವತ್ತು ಅನ್ಸಿತ್ತು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಮರು ತನಿಖೆ ಆಗ್ಬೇಕು, ಹೆಚ್ಚುವರಿ ತನಿಖೆಗಳಾಗ್ಬೇಕು, ಅಡಿಷನಲ್ ಇನ್ವೆಸ್ಟಿಗೇಷನ್ ಅಥವಾ ರೀ ಇನ್ವೆಸ್ಟಿಗೇಷನ್ ಏನೋ ಒಂದು ಆದಾಗ ಆಗ ಹೊಸ ಸಾಕ್ಷಿಗಳನ್ನ ತಗೊಳ್ಳಕ್ಕೆ ಅವಕಾಶಗಳಿರ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಈ ತರ ಬಂದ್ ಬಂದು ಸಿನಿಮಾದಲ್ಲಿ ಹೇಳ್ದಂಗೆ ಹೇಳಕ್ ಬರೋದಿಲ್ಲ, ಓಡ್ಕೊಂಬಂದ್ ಕಟ್ಕಟ್ಟೆ ಇರ್ಲಿಕ್ಕೆಲ್ಲ ಆಗಲ್ಲ.
ಹೌದೌದು. ಹ್ಮ್
ಹಂಗಾಗಿ ತಡೀರಮ್ಮ ನೋಡೋಣ ಆಮೇಲೆ ಅಂತೇಳಿ ಅವ್ರನ್ನ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇರುವಂಗೆ ಮಾಡಿದ್ವಿ. ಮತ್ತೆ ಅವರು ನೋಡೋಣ ಅವರು ನಮ್ ಜೊತೆಲಿ ಇರ್ತಾರಾ ಇಲ್ವಾ ಅನ್ನುವಂಥದ್ನ ನೋಡಿದ್ವಿ. ಬಟ್ ಅವತ್ತಿಂದ ಇವತ್ತಿನವರೆಗೂ ಒಂದೇ ರೀತಿಯಾಗಿದ್ದಾರೆ.
ಹ್ಮ್
ಎಲ್ಲೂ ಕೂಡ ಅವರು ಮನ್ಸು ಬದಲಾಯಿಸ್ಕೊಂಡಿಲ್ಲ.
ಅವರಿಗೆ ಸೆಕ್ಯೂರಿಟಿ ಎಲ್ಲಾನು ಇದೆಯಾ ಸರ್? ಯಾಕಂದ್ರೆ ಇಷ್ಟೊಂದು ಕೊಲೆಗಳ ಹಿನ್ನೆಲೆ ಇರುವಂತಹ ಒಂದು ಸ್ಥಳದ ಇನ್ವೆಸ್ಟಿಗೇಷನ್ ಅಲ್ಲಿ ಇವ್ರಿಗೂ ಸೆಕ್ಯೂರಿಟಿ ಕೊಡ್ಬೇಕಾಗುತ್ತೆ. ಈಗ
ನಾವು ಆ ವ್ಯವಸ್ಥೆ ಎಲ್ಲ ಮಾಡಿದೀವಿ ಮೇಡಮ್. ನಮ್ದು ಅಂತಂದ್ರೆ ಈಗ ನಾವು ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಬಗ್ಗೆ ಮಾತಾಡುವಂತವ್ರು, ಅವರ ಐಡೆಂಟಿಟಿನ ನಾವೆಲ್ಲೂ ಜಾಸ್ತಿ ಬಿಟ್ಕೊಡ್ಲಿಲ್ಲ ಒಂದು.
ಹ್ಮ್ ಹ್ಮ್
ಎರಡನೇದು, ಅವರ ಊರ್ನಲ್ಲಿ ನಮ್ಮವರೇ ಇದ್ದಾರೆ ಸುಮಾರು ಜನ, ಆಜುಬಾಜುಲಿ ಎಲ್ಲರೂ ಕೂಡ ಅದ್ರ ಮೇಲೆ ಒಂದ್ ಕಣ್ಣಿಡ್ಲಿಕ್ಕೆ ಹೇಳಿದೀವಿ, ಅವ್ರಿಗೂ ತಿಳಿಸ್ಕೊಟ್ಟಿದೀವಿ.
ಹ್ಮ್ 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 ಈಗ SIT ಮುಂದೆ ಅವರು ಹೇಳಿದಾರ ಸರ್, ತಮ್ಮ ಹೇಳಿಕೆ ದಾಖಲಿಸಿದಾರಾ?
ಹೌದು, over the phone SIT ಸಹಾಯವಾಣಿಯಲ್ಲಿ ಅವರು ತಮ್ಮ ಹೇಳಿಕೆಯನ್ನ ಸುಮಾರು 1 ಗಂಟೆ ಕಾಲ ಮಾತಾಡಿದ್ದಾರೆ.
ಹ್ಮ್
ಅವರು ಕೂಡ ಇಂಟರೋಗೇಷನ್ ಕೂಡ ಮಾಡಿದ್ದಾರೆ ಇದನ್ನಲ್ಲೇ ಫೋನಲ್ಲೇ.
ಹ್ಮ್
ನಾನು ಮಾತಾಡಿದ್ದೀನಿ, ಅವೆಲ್ಲವೂ ದಾಖಲಾಗಿದೆ.
ಹ್ಮ್
ಬಟ್ ಈಗ ಬರುವ ಇನ್ನೊಂದ್ 2-3 ದಿವಸದಲ್ಲಿ ನಾವು ಅವ್ರನ್ನ ಕರ್ಕೊಂಡು ಏನು ಇನ್ ಪರ್ಸನ್ ಕರ್ಕೊಂಡು ಹೋಗಿ ಅವ್ರನ್ನ ಪ್ರೊಡ್ಯೂಸ್ ಮಾಡುವಂತದ್ದು ಕೂಡ ಮಾಡ್ತೀವಿ.
ಹಾ ಸರ್. ಹ್ಮ್
ಅದೇನ್ ತುಂಬಾ ಅರ್ಜೆಂಟ್ ಏನಿಲ್ಲ ಅದು, ಯಾಕಂದ್ರೆ ರಿಜಿಸ್ಟರ್ ಆಗಿದೆ.
ಹ್ಮ್
ಫೋನಲ್ಲೇ ಸಹಾಯವಾಣಿಯಲ್ಲಿ ಮಾಡಿದ್ರು ಅದು ರಿಜಿಸ್ಟ್ರೇ.
ಅಂದ್ರೆ ಅವ್ರು ಹೇಳೋ ಪ್ರಕಾರ ನಾನ್ ಕೇಳ್ದೆ, ಅವರು ಏಕೈಕ ಇಬ್ರು ಮಹಿಳೆಯರಿದ್ರು, ಅವ್ರ ಜೊತೆಗೊಬ್ರಿದ್ರು, ಆ ಇಬ್ರೇ ಆರು ರಸ್ತೆಯಲ್ಲಿ ಇದ್ದಿದ್ದು, ಉಳಿದವರೆಲ್ಲ ಆ ಗ್ಯಾಂಗ್ನವರೇ ಇದ್ರು ಅಂತ ಅವ್ರು ಹೇಳ್ತಾರೆ.
ಹೌದೌದು ಹೌದು, ಮಳೆ ಬರ್ತಾ ಇತ್ತು, ಇವರಿಬ್ರು ಅಲ್ಲೇ ಇದ್ರಲ್ಲ, ಎಲ್ಲರನ್ನ ಕಳಿಸ್ಬಿಟ್ಟಿದ್ರು ಅವ್ರು ಆಗ್ಲೇ.
ಹಾ ಹ್ಮ್
ಮತ್ತೆ ಇವ್ರು ಅಲ್ಲಿ ನಿಂತ್ಕೊಂಡಿದ್ರು ಮಳೆ ಬರ್ತಾ ಇರೋ ಕಾರಣ. ಅಲ್ಲಿ ಒಂದ್ ಶೆಲ್ಟರ್ ಇತ್ತಲ್ಲ, ಬಸ್ ಸ್ಟ್ಯಾಂಡ್ ಇತ್ತಲ್ಲ, ಅಲ್ಲಿ ನಿಂತ್ಕೊಳ್ಳೋದು, ಮಳೆ ಸ್ವಲ್ಪ ಬಿಡೋದು ಮತ್ತೆ ಹಿಡ್ಕೊಳ್ಳೋದು ಮಾಡ್ತಾ ಇತ್ತು.
ಹ್ಮ್
ಅವ್ರು ಕರೆಕ್ಟ್ ಆಗಿ ಹೇಳ್ತಾರೆ, ಅಲ್ಲಿ ಬಲ್ಬ್ ತರ ಒಂದು ವಸ್ತು ಇತ್ತು, ಅದ್ರ ಬಲ್ಬ್ ಅಲ್ಲ ಅದು, ಅಂದ್ರೆ CC camera. CC camera ಅಂತ ಹೇಳೋದು ನಮ್ಗೆ ಅವತ್ತು ಗೊತ್ತಿರ್ಲಿಲ್ಲ, ಬಟ್ ವಿಶೇಷವಾಗಿ ಕಣ್ಣಿಗೆ ಕಾಣಿಸ್ಕೊಳ್ತಾ ಇತ್ತು ಅದು ದೊಡ್ಡದಾಗಿ. ಅವೆಲ್ಲ ಇತ್ತು ಸರ್. ಮತ್ತೆ ನಾವು ಸ್ವಲ್ಪ ಬಹಿರ್ದೆಸೆಗೆ ಅಂತ ಹೋಗ್ಬೇಕಾಗಿತ್ತು ಅಲ್ಲಿಗೆ, ಹಾಗೆ ಹಾಗೆ ಪೊದೆ ಎಲ್ಲ ಹುಡುಕ್ತಾ ಇದ್ವಿ. ಆವಾಗ ಒಬ್ಬ ಮನುಷ್ಯ, ಅವನ್ನ ನಾನು ಯಾವತ್ತೂ ಮರಿಲಿಕ್ಕೆ ಆಗಲ್ಲ, ಅವನು ಬಂದು ನಮ್ಗೆ ಇಲ್ಲೆಲ್ಲ ನೀವು ಯಾಕೆ ಬಂದಿದ್ದೀರಿ, ನೀವು ವಾಪಸ್ ಹೋಗಿ, ಇಲ್ಲಿ ಯಾರು ಡಾಕ್ಟರ್ ಇಲ್ಲ, ಯಾರು ಇಲ್ಲ, ಯಾಕೆ ಬಂದಿದ್ದೀರಿ ಅಂತ ಬೆದರಿಸ್ತಾ ಇದ್ದ. ಅವನ್ನ ನಾನು ಗುರುತಿಸ್ತೀನಿ. ಅವನು ಯಾಕೆ ಗುರುತಿಸ್ತೀನಿ ಅಂತಂದ್ರೆ, ಅವನ್ನ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಅನಂತರ ದಿನಗಳಲ್ಲಿ ಇತ್ತೀಚೆಗೆ ಸುಮಾರಷ್ಟು ಬರ್ತಾ ಇತ್ತು. ಈ ಮನುಷ್ಯನೇ ಅಲ್ವಾ ನನ್ನ ಹತ್ರ ಮಾತಾಡದವನು ಅವತ್ತು ಬಂದಿದ್ದು, ಆಟೋ ರಿಕ್ಷಾ ಮತ್ತೆ ಬೈಕ್ಗಳಲ್ಲಿ ಬಂದವರಲ್ಲಿ ಇದ್ನಲ್ಲ, ಯಾಕಂದ್ರೆ ಅವ್ನು ತೊದಲ್ತಿದ್ದ ಅಂತ ಹೇಳ್ತಾರೆ.
ಅಂದ್ರೆ ಅವನಿನ್ನೂ ಹೊರಗಡೆನೆ ಇದ್ದಾನೆ. ಈ ಎಲ್ಲಾ ಏನು ಆರೋಪಿಗಳು ಏನು ಕ್ರೈಮ್ ಮಾಡಿದವರೆಲ್ಲ, ಹೀನಸ್ ಕ್ರೈಮ್ ಮಾಡಿದವರೆಲ್ಲ ಆಚೆನೆ ಇದ್ದಾರೆ ಇನ್ನು ಗಟ್ಟಿಯಾಗಿ.
ಎಲ್ರು ಇದ್ದಾರೆ. ಅದ್ರಲ್ಲಿ ಎರಡು ಜನನ ತಾನು ಗುರುತಿಸ್ತೀನಿ ಅಂತ ಹೇಳ್ತಾರೆ. ಈಗ ನಾವು ಹೇಳೋದೇನು ಅಂತಂದ್ರೆ, ಈಗ ಅಲ್ಲಿರುವ ಸಂಪೂರ್ಣ ಏನು ಹತ್ಯೆಗಳು ಮತ್ತೆ ಅತ್ಯಾಚಾರಗಳು ನಡೆದಿರ್ತಾವಲ್ಲ ಅಥವಾ ಅಪಹರಣಗಳು, ಅವುಗಳ ಒಂದು ಎಳೆ
ಹಾ ಸರ್, ಹಲೋ.
ಸೌಜನ್ಯಳ ಪ್ರಕರಣನ ಏನೋ ತನಿಖೆ ಮಾಡುವಂತದ್ದು ಇಲ್ಲ ಅಂತ ಹೇಳ್ತಾರೆ, ಇರ್ಲಿ, ಟೆಕ್ನಿಕಲ್ ಆಗಿ ಅದು ಕರೆಕ್ಟ್. ಆದ್ರೆ ಕೋರ್ಟ್ ನಲ್ಲಿ ಡಾಕ್ಯುಮೆಂಟ್ ಆಗದೇ ಇರುವಂತ ಸಾಕ್ಷಿಗಳನ್ನ ಇವರು ಹಿಡಿಬಾರ್ದು ಅಂತೇನಿಲ್ಲ. ಕೋರ್ಟ್ ನಲ್ಲಿ ಡಾಕ್ಯುಮೆಂಟ್ ಆಗಿದ್ರೆ ಅವ್ರನ್ನ ಮುಟ್ಬಾರ್ದು ಆಲ್ರೆಡಿ ಸೌಜನ್ಯಳ ಪ್ರಕರಣದಲ್ಲಿ. ಆದ್ರೆ ಕೋರ್ಟ್ ನಲ್ಲಿ ಡಾಕ್ಯುಮೆಂಟ್ ಆಗದೆ ಇರುವಂತದ್ದು ಸಾಕ್ಷಿಗಳಿರ್ತಾರಲ್ಲ, ನಾನು ನೋಡಿದ್ದೀನಿ, ಅವ್ರನ್ನ ಹಿಡ್ಕೊಂಡು ಅವ್ರ ಮೂಲಕ ಯಾರು ಅವತ್ತು ಕಿಡ್ನಾಪ್ ಆಗಿದ್ದು, ಅದೇನು not necessarily Soujanya. ಯಾಕಂದ್ರೆ ಅಮ್ಮನ್ಗೆ ಸೌಜನ್ಯ ಅಂತ ಹೇಳೋದೇನ್ ಗೊತ್ತಿರ್ಲಿಲ್ಲ. ಸೌಜನ್ಯ ಅಪಹರಣ ಆದ ದಿವಸ ಇನ್ನೊಬ್ಳು ಅಪಹರಣ ಆಗಿರ್ಬಾರ್ದು ಅಂತನೂ ಏನ್ ರೂಲ್ಸ್ ಏನಿಲ್ಲ.
ಹೌದೌದು
ಅಲ್ವಾ? ಇನ್ನೊಂದು ಹುಡುಗಿನೇ ಇರ್ಬೋದು, ಅದ್ ಯಾರು ಏನು ಎತ್ತ ಅಂತ ಹೇಳೋದನ್ನ ಈ ಮಹಿಳೆಯನ್ನ ತನಿಖೆ ಮಾಡೋದ್ರ ಮೂಲಕ ಮತ್ತೆ ಈ ಹೆಣ್ಣು ಮಗಳು ಯಾರನ್ನ ತೋರಿಸ್ತಾರೆ ಅವರನ್ನ ಕರೆದು ವಿಚಾರಣೆ ಮಾಡೋದ್ರ ಮೂಲಕ SIT ಒಂದು ಎಳೆಯನ್ನ ಎಳೆದ್ರೆ ಅದು ಒಂದು ಗ್ಯಾಂಗ್ ವರ್ಕ್ ಆಗ್ತಾ ಇದೆ ಅಂತ ಹೇಳೋದು ಗೊತ್ತಾಗ್ತದೆ. ಯಾಕೆ ಅಂತಂದ್ರೆ
ಈಗ ಗ್ಯಾಂಗ್ಗೆ ನೀವು ಸಹ ಎಲ್ಲರೂ ಎಚ್ಚೆತ್ಕೊಂಡಿದ್ದಾರೆ ಅಂತ ಹೇಳ್ಬೇಕಂದ್ರೆ ಒಂದ್ ಪೆರೇಡ್ ಮಾಡಿಸ್ತೀರಲ್ಲ ಏನಾದ್ರು ನೀವು? ಎಲ್ಲಾ ಮಹಿಳೆಯರನ್ನ ಕರ್ಕೊಂಡೋಗಿ, ಮಹಿಳಾ ಮಕ್ಕಳನ್ನ ಕರ್ಕೊಂಡೋಗಿ ಪೆರೇಡ್ ಮಾಡಿಸಿ, ನಾವು ಮಹಿಳೆಯರು ಸ್ಟ್ರಾಂಗ್ ಇದೀವಿ ದೇಶದಲ್ಲಿ, ನಾವು ಮಹಿಳೆಯರು, ನಾವು ನಿಮ್ಮ ಪುರುಷರಿಗೆ ಸಮಾನಾದ ನಾಗರಿಕರಂತ ಹೇಳೋಂತ ಅಗತ್ಯತೆ ತುರ್ತು ಬಂದ್ಬಿಟ್ಟಿದೆ ಈಗ ಅನ್ಸುತ್ತೆ.
ಹೌದು ಹೌದು ಹೌದು, ಮಾಡ್ಬೇಕು.
ಹ್ಮ್
ಯಾಕಂತಂದ್ರೆ ಇದು ಮಹಿಳೆಯರಿಗೆ ಮಾಡಿರುವಂತಹ ಒಂದು ದೊಡ್ಡ ಅವಮಾನ ಅಂತಾನೆ ಯಾರು ಸ್ತ್ರೀ ಕುಲ ತಗೊಳ್ಬೇಕು.
ಹ್ಮ್
ಬಾಯಿ ಮುಚ್ಚಿಸುವಂತ ಪ್ರಕ್ರಿಯೆ ಇದೆಯಲ್ಲ, ಅಪಹರಣ, ಹತ್ಯೆ ಮತ್ತು ಅತ್ಯಾಚಾರಗಳ ಮೂಲಕ, ಮತ್ತೆ ಒಂದು ನಂಬಿಕೆಯನ್ನ ಮಿಸ್ಯೂಸ್ ಮಾಡ್ಕೊಳ್ಳೋ ಮೂಲಕ. ಯಾಕಂತಂದ್ರೆ ಒಂದ್ ನಂಬಿಕೆ, ದೇವ್ರ ಮೇಲಿನ ನಂಬಿಕೆಗಳಿರ್ಬೋದು, ಅಲ್ಲಿಯ ಮಹಿಮೆಗಳ ಬಗ್ಗೆ
ಅಲ್ಲ ಸರ್, ಈಗ ಎಲ್ಲರೂ ಒಂದ್ ಪಕ್ಷ, ನೀವು ನಾನು ಈಗ ವಿರೋಧ ಪಕ್ಷ ಇಲ್ಲಿ ಇದನ್ನ ಇನ್ನಷ್ಟು ತನಿಖೆ ಮಾಡಿ ಅಂತ ಹೇಳ್ಬೇಕಾದ ಸ್ಥಳದಲ್ಲಿ ನಮ್ಮ ಮಂಜುನಾಥನ್ಗೆ ಅವಮಾನ. ಇಲ್ಲಿ ಯಾರು ಮಂಜುನಾಥನ್ ವಿಚಾರ ಮಾತಾಡ್ತಾ ಇದಾರೆ? ಇಲ್ಲಿ ಮಾತಾಡ್ತಾ ಇರೋದು ಆ ಜಾಗದಲ್ಲಿ ಏನಾಗಿದೆ ಅಂತ ಮಾತಾಡ್ತಾ ಇರೋದಲ್ವಾ?
ಏನೋ ಬಟ್ ನಾವು ಯಾರನ್ನೂ ಕೂಡ ತಲೆಯಲ್ಲಿ ಇಟ್ಕೊಳ್ಳದೆ ಹೇಳ್ತೀನಿ, ಇದುವರೆಗೆ ನಡೆದಿರುವಂತಹ ರಾಜಕಾರಣದ ಒಂದು ವಾದ ವಿವಾದಗಳು ಮತ್ತೆ ಸದನದಲ್ಲಿ ನಡೆದಿರುವ ಚರ್ಚೆಗಳನ್ನ ನೋಡ್ತಾ ಬಂದ್ರೆ ಇಷ್ಟು ವರ್ಷಗಳಲ್ಲಿ ಇದಕ್ಕಿಂತ ಕೆಟ್ಟ ಚರ್ಚೆ ಬಹುಶಃ ಈ ಇತಿಹಾಸದಲ್ಲಿ ನಡೆದಿರ್ಲಿಕ್ಕಿಲ್ಲ ಅಂತಾನೆ ನನ್ಗನ್ಸುತ್ತೆ.
ಹಾ ಹಾ ಹೌದೌದು.
ಪ್ರಜಾಪ್ರಭುತ್ವ ಮತ್ತೆ ಸದನದ ಒಂದು ಮರ್ಯಾದೆ ಅಗೌರವವನ್ನ
ಅಲ್ಲ, DCM ಆಗಿರೋರು ಅದೊಂಥರ ಷಡ್ಯಂತ್ರ ಆಗ್ಬಿಟ್ಟಿದೆ ಅಂತ ಅವ್ರು ತನಿಖೆಗೆ ಮುಂಚೆನೆ ಹೆಂಗ್ ಹೇಳ್ತಾ ಇದಾರೆ?
ಎಲ್ಲ ತಾವು ಹುಟ್ಟಿಸಿದ ಮಗುವೇ ಪಾಪದ ಕೂಸು ಅನ್ನುವಂಗೆ ಇವ್ರು ಮಾತಾಡ್ತಾರಲ್ಲ.
ಹ್ಮ್
ಒಂದು SIT ಯನ್ನ ಇವರೇ ರಚನೆ ಮಾಡಿ ಅಲ್ಲಿ ಏನೂ ಇಲ್ಲ, ಅಲ್ಲಿ ಖಾಲಿ ಟ್ರಂಕ್ ಅಂತ ಹೇಳ್ಬಿಟ್ರೆ it is violation of ಏನು ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್.
ಹ್ಮ್ ಹ್ಮ್
ಇವರು ಈ ರೀತಿಯಾಗಿ ಹೇಳಿದ್ರೆ SIT ಏನ್ ಕೆಲಸ ಮಾಡಕ್ಕಾಗತ್ತೆ?
ಹ್ಮ್
ಆದ್ರೆ ಒಂದ್ ಹೇಳ್ತೇನೆ, SIT ಯನ್ನ ಇವರು ರಚನೆ ಮಾಡುವ ತನಕ ಮಾತ್ರ ಇವರದ್ದು. ರಚನೆ ಮಾಡಿ ಬಿಟ್ಟ ಮೇಲೆ SIT ಸಂಪೂರ್ಣ ಸ್ವಾತಂತ್ರ್ಯವನ್ನು ಹೊಂದಿರುವಂತ ಟೀಮ್.
ಹ್ಮ್ ಹಾ
ಇದೇನು ಅವ್ರು ಸಾಕಿರುವಂತ ಮುದ್ದು ಪಮೋರಿಯನ್ ನಾಯಿ ಮರಿ ಅಲ್ಲ, ಇದು ಒಂದು ರಣಬೇಟೆಗೋಸ್ಕರ ನಿಯೋಜಿಸಲ್ಪಟ್ಟಂತಹ ಆಯುಧ ತಂಡ ಇದು.
ಹ್ಮ್ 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 ಹ್ಮ್
ಯಾರು ಮಾಮೂಲಿ
ಅದೇ ಅದೇ ಸರ್, ನೀವೊಂದ್ ಪದ ಹೇಳಿದ್ರಿ ರಣ ಬೇಟೆ ಅಂತ. ಇವತ್ತು ರಣ ಚಂಡಿಯರಾಗ್ಬೇಕಾಗಿದೆ ಮಹಿಳೆಯರೆಲ್ಲ.
ಮಾಡ್ಬೇಕು, ಆಗ್ಬೇಕು. ನೀವೆಲ್ಲರೂ ಹೊರಡಿ, ನೀವೆಲ್ಲರೂ ಮಾತನಾಡುವಂತದ್ ಮಾಡಿದ್ರೆ, ಮತ್ತೆ ಮಾತನಾಡುವಂತದ್ದು ಸ್ಪಷ್ಟವಾಗಿ ಸಂವಿಧಾನಾತ್ಮಕವಾಗಿ ನ್ಯಾಯಬದ್ಧವಾಗಿ ಇರ್ಬೇಕು ಮೇಡಮ್.
ಹ್ಮ್ ಹ್ಮ್
ಏನೇನೋ ಮಾತನಾಡೋದಲ್ಲ, ಈಗ ನಾನು ಮಾತಾಡ್ತಿದ್ದೀನಿ, ಜರೀತಾ ಇದ್ದೀನಿ, ನೇರವಾಗಿ ಹೇಳ್ತಾ ಇದ್ದೀನಲ್ಲ, you are violating rights of victims and witnesses, you are misusing the power in democracy.
ಹೌದೌದು.
ಅದನ್ನ ಕರೆಕ್ಟ್ ಆಗಿ ಹೇಳ್ತೀನಿ, ಅದನ್ನ ಕೇಳಿದ್ರು ಹೇಳಕ್ ಬರುತ್ತೆ ನನಗೆ. ಯಾಕೆ ಅಂದ್ರೆ ಆ ತರ ನಡ್ಕೊಂಡಿದ್ದಾರೆ ಇವರು, ಈ ತರ ನಡ್ಕೊಳ್ಬಾರ್ದು ಇವರು.
ಹಾ ಹಾ
ಯಾರೇ ಆಗ್ಲಿ, DCM ಆಗ್ಲಿ, ಗೃಹ ಮಂತ್ರಿಗಳಾಗ್ಲಿ,
ಇಷ್ಟೆಲ್ಲ ಮಾಡ್ತಾ ಇದ್ರು. ಸಿಎಂ ತುಂಬಾ ನುರಿತರು, ಏನು ಬೌದ್ಧಿಕವಾಗಿ ಇರ್ಬೋದು ಅಥವಾ ರಾಜಕೀಯ ಜಾಣ್ಮೆ ಇರುವಂತ ಸಿಎಂ ಸಹ ಬಾಯಿ ಮುಚ್ಚಿಸ್ಲಿಲ್ಲ ಇವ್ರನ್ನ ಯಾರನ್ನು.
ಇಲ್ಲ, ನಾವು ಸಿಎಂ ನಾವು ಬಹಳ ಹತ್ರದಿಂದ ನೋಡಿದೀವಿ.
ಹಾ ಹ್ಮ್
ಸಿಎಂ ಅವರು ಮುತ್ಸದ್ದಿಗಳು ಮತ್ತೆ ಈ ಎಲ್ಲಾ ವಿಚಾರಗಳನ್ನ ಗೊತ್ತಿರುವಂತವ್ರು. ಯಾವ ಕಾಲಕ್ಕೆ ಹೇಗೆ ಮಾತಾಡ್ಬೇಕು ಅಂತ ಹೇಳೋದನ್ನ ಬಹಳ ಚೆನ್ನಾಗಿ ಅರ್ತಿರುವಂತವ್ರು ಮಾನ್ಯ ಸಿದ್ದರಾಮಯ್ಯನವರು.
ಹ್ಮ್
ಅವ್ರು ಯಾಕೆ ಅಂತಂದ್ರೆ ನಾವು ಅದೇ ಪ್ರಾಂತ್ಯದವರಾಗಿರೋದ್ನ ಅವ್ರೇನ್ ನಮ್ಗೇನು ಕೊಡುವ ಕೊಳ್ಳುವ ಯಾವುದೇ ವ್ಯವಹಾರಗಳಿಲ್ಲ ಅವ್ರ ಜೊತೆಯಲ್ಲಿ.
ಹ್ಮ್ ಹ್ಮ್
ಆದ್ರೂ ಕೂಡ ಒಂದು ಅವರ ಕಾಲದಲ್ಲಿ ಒಂದು SIT ಆಗಿದೆ.
ಹ್ಮ್
SIT ಮಾಡಿದಾರಲ್ವಾ, ಅದಕ್ಕೆ ನಾವು ಇಡೀ ಕರ್ನಾಟಕದ ಜನತೆ ಪರವಾಗಿ ಅವರಿಗೆ ಕೃತಜ್ಞತೆಗಳು ಹೇಳ್ಬೇಕು.
ಹ್ಮ್
ಇದು ನಾನು ಓಪನ್ ಹಾರ್ಟೆಡ್ ಆಗಿ ಹೇಳ್ತಾ ಇರೋದು. I am not a political person.
hmm Yes sir,
ನಾನು ಸೇವೆಗೋಸ್ಕರ ನೀವು ಇರುವಂತವ್ರು. ಬಟ್ ಒಂದು SIT ಮಾಡಿದಾರಲ್ವಾ, ಅವರಿಂದ ಏನು ಯಾವುದೇ ಕೊಂಕು ಪದಗಳು ಬಂದಿಲ್ಲ.
ಹೌದು. ಹಾ, ಅಲ್ಲ ಬಂದಿಲ್ಲ ಇವ್ರಿಗೆ ನೋಡಿ ನೀವು.
ನೋಡಿ, ಈಗ ನೋಡಿ ಅವರ ಇವ್ರನ್ನ ಸಿದ್ದರಾಮಯ್ಯ 25 ಜನರನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳೋದನ್ನೇ ಇಟ್ಕೊಂಡು ಒಂದ್ ದಿವಸ ಇಡೀ ಮಾತಾಡಿದ್ರಪ್ಪ.
ಅಲ್ಲ, ನಮ್ಮ ಟ್ಯಾಕ್ಸ್ ಮನಿ ಎಲ್ಲ ಹೋಗ್ತಾ ಇದೆ ಅಂತ ಯಾರಿಗೂ ಚಿಂತೆ ಬರ್ಲಿಲ್ಲ ನೋಡಿ.
ಚಿಂತೆ ಬರಲ್ಲ.
ಹಾ
ಬಟ್ ಸಿದ್ದರಾಮಯ್ಯನವರೇನು ಅದ್ರ ಬಗ್ಗೆ ಏನ್ ತುಂಬಾ ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಅವ್ರಿಗೆ ಗೊತ್ತಿದೆ ಅವ್ರೇನು ಅಂತ, ಮತ್ತೆ ಯಾರು ಮಾತಾಡಿದ್ದಾರೆ ಅಂತ ಹೇಳೋದ್ರ ಬಗ್ಗೆ ಅವ್ರಿಗೆ ಮೊದಲೇ ಅದ್ರ ಸಂಪೂರ್ಣ ಜ್ಞಾನ ಇತ್ತಲ್ಲ.
ಹ್ಮ್ ಅಲ್ಲ, ಈಗ ಏನಂದ್ರೆ ಸಿಎಂ ಒಂಥರ, ಈಗ ಸಿಎಂ SIT ರಚನೆ ಮಾಡಿ DCM ಅದನ್ನ ಹೊಡೆದಾಕ್ತಾರೆ ಅಂದ್ರೆ ನಮ್ಗೆ ಎಲ್ಲಿ ನಂಬಿಕೆ ಇಟ್ಕೊಳ್ಳೋದು, ಇದು ಕರೆಕ್ಟ್ ಆಗಿ ಕನ್ಕ್ಲೂಷನ್ ಆಗುತ್ತೆ ಅಂತ.
ಇದು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಮಾತನಾಡಿದ್ದಲ್ಲ ಅಂತ. ಅದೇ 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 ಅದು ಅದೇನೆ ಅವ್ರು ನಾನು ಹೇಳದ್ನಲ್ಲ, ತಮ್ಮ ಕೂಸನ್ನೇ ತಾವು ಏನು ಇಲ್ಲಿಜಿಟಮೇಟ್ ಚೈಲ್ಡ್ ಅಂತ ಘೋಷಣೆ ಮಾಡೋದು ಹಾಸ್ಯಾಸ್ಪದ. ಅಂದ್ರೆ ತಾವೇ ಹುಟ್ಟಿಸಿದ ಮಗು SIT. ಆ SIT ಮಾಡಬೇಕಾದ್ರೆ ಕಾರಣ ಏನು ಅಂತ ಹೇಳೋದು ಅವ್ರಿಗೆ ಗೊತ್ತಿರೋದಿಲ್ವಾ?
ಹ್ಮ್ ಹ್ಮ್
SIT ನ ಸುಖ ಸುಮ್ನೆ ಮಾಡ್ತಾರ?
ಹ್ಮ್
SIT ನ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಮಹಾ ಒಂದು ಹೀನಿಯಸ್ ಕ್ರೈಮ್ ನಡೆದಿದೆ ಅಂತ ಇವರಿಗೆ ಒಂದು ಪ್ರಿಸಂಪ್ಷನ್ ಇದೆ. ಒಂದು ಪ್ರಿಸಂಪ್ಷನ್ ಇಟ್ಕೊಂಡೇ ಮಾಡೋದು. ಸುಮ್ನೆ SIT ನ ಬಿಡಲ್ಲ, ಹೋಗಿ ಕರ್ಕೊಂಡ್ ಪೊದೆ ನುಗ್ಗಿ ಕೆತ್ಕೊಂಡ್ ಬನ್ನಿ ಬೇಟೆನ ಅಂತ ಹೇಳಿ ಕಳ್ಸೋದು.
ಸರ್, ಈಗ ಒಟ್ಟು ಏನಾದ್ರೂ ಸಿಕ್ಕಿದ್ಯಾ? ಈಗ ಕೆಲವು ಮಾಧ್ಯಮಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹೇಳ್ತಾ ಇದ್ದಾರೆ, ತುಂಬಾ ನೀವು ಹತ್ರದಿಂದ ನೀವು ಅದರ ಹಿಂದೆನೆ ಇದ್ದೀರಾ, ಅದರಿಂದ ನಿಮಗ್ ಮಾಹಿತಿ ಏನ್ ಸಿಕ್ಕಿದೆ ಸರ್?
ನೋಡಿ ಮೇಡಮ್, ನಾವು ತಲೆ ಬಾಲ ಇಲ್ಲದೆ ಮಾತಾಡಬಾರ್ದು.
ಹ್ಮ್
ಇವತ್ತಿನ ಪರಿಸ್ಥಿತಿಯಲ್ಲಿ ತಪ್ಪು ತಿಳ್ಕೋಬೇಡಿ, ಮಾಧ್ಯಮಗಳಿಗೂ ತಲೆ ಇಲ್ಲ ಬಾಲ ಇಲ್ಲದಂಗ ಆಗೋಗಿದೆ. I am very ashamed because ಒಂದು ಡೆಮಾಕ್ರಸಿಯ ಫೋರ್ತ್ ಪಿಲ್ಲರ್ ಅಂತ ನಾವು ಕನ್ಸಿಡರ್ ಮಾಡಿರೋದು, ಎಲ್ಲೂ ಬರ್ಕೊಂಡಿಲ್ಲ, ನಾವು ಕನ್ಸಿಡರ್ ಮಾಡಿದ್ದು.
ಹೌದು. ಹ್ಮ್
ಯಾಕೆಂತಂದ್ರೆ ಸತ್ಯವನ್ನ ಎತ್ತಿ ಹಿಡಿಯುವಂತದ್ದು ನಾಲ್ಕನೇ ಸ್ತಂಭ ಮಾಧ್ಯಮ ಅಂತ ಹೇಳುವಂತದ್ದು.
ಹ್ಮ್
ಆದ್ರೆ ಇವತ್ತು ಮಾಧ್ಯಮಗಳು ಕೆಲವು ಬಾಯಿ ಮುಚ್ಕೊಂಡಿರೋದು, ಇನ್ನು ಕೆಲವು ಹರಕು ಬಾಯಿಗಳಾಗಿರೋದು, ಇನ್ ಕೆಲವು ಬರೇ ಸುಳ್ಳು ಹೇಳೋದು, ಇನ್ ಕೆಲವು ಏನೂ ಗೊತ್ತಿಲ್ಲದೆ ಏನೇನೋ ಮಾತನಾಡುವಂತದ್ದು ಮಾಡ್ತಿದ್ದೆ. ಆದ್ರೆ ಕಾಮನ್ ಸೆನ್ಸ್ ಅಲ್ಲಿ ತಿಳ್ಕೊಳ್ಬೇಕು, SIT ಮಾಡಿರುವಂತಹ ಕಂಡು ಹಿಡಿದಿರುವಂತ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಧ್ಯಮದವ್ರಿಗೂ ಸಿಗಲ್ಲ, ನನಗೂ ಸಿಗಲ್ಲ, ನಿಮಗೂ ಸಿಗಲ್ಲ, ಯಾರಿಗೂ ಸಿಗಲ್ಲ.
ಹೌದು.
ಯಾಕೆಂತಂದ್ರೆ ಅದು ಅಪರಾಧದ ಕುರಿತಾಗಿ ನಡೀತಿರುವಂತ ತನಿಖೆ.
ಹ್ಮ್
ಅದು ಯಾವುದೋ ಡೆವಲಪ್ಮೆಂಟಲ್ ಪ್ರಾಜೆಕ್ಟ್ ವರದಿ ಅಲ್ಲ.
ಹ್ಮ್
ಇದು ಒಂದು ಅಪರಾಧ. ಅದನ್ನ ಸುಖ ಸುಮ್ನೆ SIT officers ಎಲ್ರಿಗೂ ಬಿಡುಗಡೆ ಮಾಡ್ಕೊಂಡು ಕೂತ್ಕೋತಾ ಇರ್ತಾರ? ಮಾಡಕ್ಕಾಗಲ್ಲ. ಈಗ SIT ಸುಮ್ನೆ ಕಂಟಿನ್ಯೂ ಮಾಡ್ತಾರಲ್ಲ. ಮತ್ತೆ ನೀವು ಒಂದು ತಿಳ್ಕೊಳ್ಳಿ, ಭೂಮಿ ಅಗಿಯೋದು, ಅಲ್ಲಿ ಬುರುಡೆ ಹುಡ್ಕೋದಕ್ಕೆಲ್ಲ SITನೇ ಬಿಟ್ಟಿರೋದು.
ಹಾ
SITಗೆ ಕರೆಕ್ಟ್ ಆಗಿದ್ದು ನೀವು ಲೆಟರ್, ಯಾರು ಮಹಿಳಾ ಆಯೋಗದ ಅಧ್ಯಕ್ಷರು ಬರೆದಿರುವ ಲೆಟರ್ ಅನ್ನ ನೀವು ಅವಲೋಕನ ಮಾಡಬೇಕು. ಮತ್ತೆ ಅದನ್ನ ಬೇಸಾಗಿ ಇಟ್ಕೊಂಡು ಮಾನ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡಿರುವ ಆದೇಶವನ್ನ ವರ್ಡ್ ಟು ವರ್ಡ್ ನೀವು ವಿಶ್ಲೇಷಣೆ ಮಾಡಬೇಕು. ಅಲ್ಲೇನು ಇವನ್ ತೋರಿಸಿದ ಜಾಗದಲ್ಲೆಲ್ಲ ಗುಂಡಿಯಾಗಿರಿ ಅಂತಲ್ವಾ ಹೇಳಿರೋದು.
ಹಾ
That is one of the activities of SIT.
ಹೌದು.
But ಇವರು ಎಲ್ಲಾ ಕಡೆಯಿಂದಲೂ ಮಾಹಿತಿಯನ್ನ ಕಲೆ ಹಾಕಬೇಕು, ಅದನ್ನ ಇವರು ಪ್ರೋಸೆಸ್ ಮಾಡಬೇಕು, ಅವ್ರಿಗೆ ಅವ್ರದೇ ಆದಂತ ಒಂದು ಆಕ್ಷನ್ ಪ್ಲಾನ್ ಇರಬೇಕು SITಗೆ, ಅವ್ರಿಗೆ ಒಂದು ಕಾಂಬಿಂಗ್ ಇರಬೇಕು. They are all well versed in ಏನು ಅಟೆಂಡಿಂಗ್ this crimes. ಅಂದ್ರೆ ಇನ್ವೆಸ್ಟಿಗೇಷನ್ ಆಗ್ಬೋದು, ರಿಪೋರ್ಟಿಂಗ್ ಆಗಬಹುದು, ಇಂಟರೋಗೇಷನ್ಸ್ ಆಗಬಹುದು, ಟೀಮ್ ವರ್ಕ್ ಆಗಬಹುದು, ಇವೆಲ್ಲವನ್ನು ಮಾಡಿ ಅಂತ ಹೇಳ್ಬಿಟ್ಟಿರೋದು. ಜೊತೆಯಲ್ಲಿ ಇವರಿಗೆ ಏನು ಯಾರನ್ನಾದ್ರೂ ಕೂಡ ಕಾಗ್ನಿಸಬಲ್ ಅಫೆನ್ಸಸ್ ಅಂತ ನಾವೇನ್ ಕರಿತೇವೆ, ಸಂಜ್ಞೇಯ ಅಪರಾಧಗಳು ಅಂತ, ಅಂದ್ರೆ ಅರೆಸ್ಟಿಂಗ್ ವಿದೌಟ್ ಅ ವಾರೆಂಟ್, ಅದು ಮಾಡುವ ಹಕ್ಕು ಕೂಡ ಇವ್ರಿಗಿರುತ್ತೆ.
ಹ್ಮ್
ಹಂಗ್ ಮಾಡಿ FIR ಮಾಡುವಂತಹ ಪವರ್ ಕೂಡ SIT ಇರುತ್ತೆ ಅಂತ ಅಂದ್ಮೇಲೆ they are kind of mobile police stations.
ಹ್ಮ್ ಹ್ಮ್ hmm
ಯಾರು? SIT mobile police station ತರ ಓಡಾಡುತ್ತೆ. ಅವ್ರಿಗೆ ಆ ಒಂದು ಐಡೆಂಟಿಟಿ ಇರುತ್ತೆ, ಅಸ್ತಿತ್ವ ಇರುತ್ತೆ.
ಹ್ಮ್
ಹಂಗ ಆದ್ಮೇಲೆ ಅದನ್ನ ವಾಪಸ್ ನಿಲ್ಸ್ಬಿಡ್ತೀನಿ, ಅದನ್ನ ವಾಪಸ್ ಕರ್ಸ್ಕೊಂಡ್ಬಿಡ್ತೀನಿ ಅಂತ ಹೇಳೋದಾಗ್ಲಿ, ಮತ್ತೆ ಅವರು SIT investigation ಮಾಡ್ತಿದ್ದಾಗ ಮಧ್ಯ ಇವ್ರದ್ದು ಏನೋ ಡೌಟ್ಗಳನ್ನ ವ್ಯಕ್ತಪಡಿಸೋದಾಗ್ಲಿ, ಅಥವಾ ಅಲ್ಲಿ ಸಾಕ್ಷಿಗಳು ಅವ್ರನ್ನ ಅಪ್ರೋಚ್ ಮಾಡದಂಗೆ ಭಯ ಹುಟ್ಸೋದಾಗ್ಲಿ, ಯಾರೇ ಮಾಡಿದ್ರು ಕೂಡ they should be brought under law.
ಹ್ಮ್
ಅವ್ರು ಯಾರಾದ್ರೂ ಆಗಿರ್ಲಿ, ವಿಕ್ಟಿಮ್ ವಿಟ್ನೆಸ್ ಗಳಿಗೆ ಬೆದರಿಕೆ ಆಗ್ತಾ ಇದ್ದಾರೆ.
ಹ್ಮ್ ಸರ್. ಹಾ, ಹೌದೌದು.
ಮಾಧ್ಯಮದವರಾಗ್ಬೋದು, ಮಂತ್ರಿಗಳಾಗ್ಬೋದು, ಶಾಸಕರಾಗ್ಬೋದು.
ಈಗ ನನ್ನೆ ಶನಿವಾರ 400 ಜನ 400 ಗಾಡಿಯಲ್ಲಿ ಹೋಗಿದ್ದಾರೆ ಎಲ್ಲ ವೆಹಿಕಲ್ ಅಲ್ಲಿ. ಎಲ್ಲ ಶಾಸಕರು ಪರೇಡ್ ಮಾಡಿದ್ರು.
ಹೌದು
ಅದು ಏನ್ ಸೂಚಿಸ್ತಾ ಇದೆ? ಒಂದ್ ರೀತಿ ಸಾಕ್ಷಿದಾರರಿಗೆ ಭಯ ಆಗಲ್ವಾ? ಕಂಪ್ಲೇಂಟ್ ಕೊಟ್ಟವ್ರಿಗೆ ಭಯ ತರ್ಸಲ್ವಾ?
ಹೌದು, ಖಂಡಿತವಾಗ್ಲೂ ಆಗುತ್ತೆ. ಇದನ್ನ ನಾನು ಆಗ್ಲೂ ಕೂಡ ಒಂದು ಮಾಧ್ಯಮದಲ್ಲಿ ಹೇಳಿದ್ದೀನಿ, that should be considered seriously by the registrar of law department and high court.
ಹ್ಮ್
ಮತ್ತೆ ಅವ್ರದ್ದು ಅದನ್ನು ಸುಮೋಟೋ ತಕೊಳ್ಬೇಕಾದಂತ ವಿಚಾರ.
ಹ್ಮ್ ಅದು ಹೋಗಿದ್ದೇ ತಪ್ಪು.
ಹಾಗಾಗಿ
ಹೋಗಿದ್ದನ್ನ ಸದನದಂತ ಒಂದು ಪ್ರಜಾಪ್ರಭುತ್ವದ ದೇವಸ್ಥಾನದಲ್ಲಿ ಚರ್ಚೆ ಮಾಡ್ತಾರೆ.
ಇವರು ಇಂಡಿವಿಜುವಲ್ ಆಗಿ ಒಬ್ರು ಹೋಗಿ ಅಲ್ಲೋಗಿ ಪ್ರಸಾದ ತಗೊಂಡು ಬರೋದು, ಸ್ವೀಕಾರ ಮಾಡಿ ಬರುವಂತದ್ದು ಬೇರೆ ಮಾತು, ಅದು ನಿಮ್ಮ ನಿಮ್ಮ ಭಾವನೆಗಳಿಗೆ ಬಿಟ್ಟಂತ ವಿಚಾರ. ಆದ್ರೆ ಸದನದಿಂದ ಸುಮಾರು 300-350 ಜನ ಸೇರಿಸಿ ಆರ್ಗನೈಸ್ ಮಾಡಿ ಅವ್ರನ್ನೆಲ್ಲರನ್ನು ಕರ್ಕೊಂಡೋಗಿ ಮಾಡುವಂತದ್ದು ಇದೆಯಲ್ಲ, ಅದು ಬೇಕಾಗಿರ್ಲಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ SIT ಏನು ಅವರೇ ಅಂತ ಏನು ಯಾರನ್ನೂ ಕೂಡ ಬೆರಳು ಮಾಡಿ ತೋರಿಸ್ತಾ ಇಲ್ಲ. SIT ಇನ್ನೂ ಯಾವುದೇ ಒಂದು ವರದಿಯನ್ನು ಕೊಟ್ಟಿರ್ಲಿಲ್ಲ, ಸಂಪೂರ್ಣವಾಗಿ ಯಾವುದು ಮುಗ್ದಿಲ್ಲ, ಇನ್ನೂ ಟೈಮ್ ತಕೊಳ್ಳುತ್ತೆ. ಅದಕ್ಕಿಂತ ಮುಂಚೆ ಇವರು ಒಂಥರ ಅದಕ್ಕೆ ಕೌಂಟರ್ ಆಗಿ ಮಾಡೋದಿದೆಯಲ್ಲ, ಅದ್ರ ಅರ್ಥ ಏನು ಅಂತಂದ್ರೆ you should not enquiry, should not investigate, go back ಅಂತ ಹೇಳುವಂತದ್ದು.
ಈಗ ಮೌಖಿಕವಾಗಿ ಹೇಳಿದ್ದಾರೆ ಪರಮೇಶ್ವರ್ ಅವರು, ಸದ್ಯಕ್ಕೆ SIT ನಿಲ್ಸಿದೀವಿ, ಇದೆಲ್ಲ ಏನು ರಿಪೋರ್ಟ್ ಬರ್ಬೇಕು, ಕಾಯ್ತಾ ಇದೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ನಿಲ್ಸಿರೋದು ಓಕೆ ಅನ್ಸುತ್ತಾ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಅವರು ಹಾಗೆ ನಿಲ್ಸ್ಲಿಕ್ ಬರೋದಿಲ್ಲ. SIT ನ ನಿಲ್ಸಕ್ಕೆ ಬರೋದಿಲ್ಲ. SIT ನ ನಿಲ್ಸಿದೆ ಅಂತಂದ್ರೆ ಅದು ಇಲ್ಲಿಗಲ್ ಆಗುತ್ತೆ, ಮತ್ತೆ ಅನ್ಎಥಿಕಲ್ ಆಗುತ್ತೆ. ಇವರು ಜನರ ಭಾವನೆಗಳ ಜೊತೆಲಿ ಆಟ ಆಡ್ಲಿಕ್ಕೆ ಬರೋದಿಲ್ಲ. ಬಹುಶಃ ಗುಂಡಿ ಅಗಿಯೋದನ್ನ ನಿಲ್ಸಿರ್ಬೋದು. ಗುಂಡಿ ಅಗಿಯೋದು SIT ಗೆ ಕೆಲಸ, ಸಂಪೂರ್ಣ ಕೆಲಸ ಅಲ್ಲ. ಅವರು ಬೇರೆ ಏನೇನೋ ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸುವಂತದ್ ಇರುತ್ತೆ.
ಅಗಿಯೋದನ್ನ ನಿಲ್ಸಿದೀವಿ ಸದ್ಯಕ್ಕೆ ಅಂತ ಹೇಳಿ
ಮೇಡಮ್, ನೀವು ಅದನ್ನೇ ಹಾಗೆ ಹೇಳಿ. ಯಾಕಂದ್ರೆ ಅಗಿಯೋದು ಒಂದು ಸಣ್ಣ ಭಾಗ, SIT ಅವರ ಕಾರ್ಯತಂತ್ರದಲ್ಲಿ ಒಂದು ಭಾಗ. ಯಾರು ಭೀಮಾ ಸೋಮ ಯಾರೋ ಬಂದು ಹೇಳ್ತಾ ಇದಾರಲ್ವಾ, ಅದನ್ನ ಅವ್ರು ಮಾಡ್ತಾ ಇರೋದು ಒಂದು ಭಾಗ. ಅದು ಬಿಟ್ರೆ ಬೇರೆ ಬೇರೆ ಈಗ ನಾವು ಕೊಡುವಂತ ಸಾಕ್ಷಿಗಳನ್ನ ಮಾತನಾಡ್ಸೋದು, ಇಂಟ್ರೋಗೇಟ್ ಮಾಡೋದು, ಅವ್ರನ್ನ ತನಿಖೆಗೆ ಹಾಕೋದು, ಅವ್ರನ್ನ ಯಾವ್ದಾದ್ರು ಬ್ರೈನ್ ಮ್ಯಾಪಿಂಗ್, ನಾರ್ಕೋ ಅನಾಲಿಸಿಸ್ ಹಾಕೋದು ಎಲ್ಲ ಮಾಡ್ತಾ ಇರ್ತಾರೆ ಅವ್ರ ಪಾಡಿಗೆ ಅವರು. ಅಥವಾ ಬೇರೆ ಬೇರೆ ಠಾಣೆಗಳಲ್ಲಿ ಯಾವ್ಯಾವ ಕೃತ್ಯಗಳು ನಡೆದಿದೆ, ಏನೇನ್ FIR ಗಳಾಗಿದ್ದಾವೆ, ಅದನ್ನೆಲ್ಲವನ್ನು ಹೋಗಿ ಅನಲೈಸ್ ಮಾಡ್ತಾ ಇರ್ತಾರೆ, ಯಾಕೆ ಹಿಂಗಾಗಿದೆ ಎಲ್ಲ ಮಾಡ್ತಿರ್ತಾರೆ. ಯಾಕೆ ಫಾರ್ ಎಕ್ಸಾಂಪಲ್ ಅದೇ ಪ್ರಾಂತ್ಯದಲ್ಲಿ ಒಬ್ಬ ಆನೆ ಮಾವುತ ಮತ್ತೆ ಅವನ ತಂಗಿಯ ಮರ್ಡರ್ ಆಗಿರುತ್ತೆ. ನಾನ್ ಹೇಳ್ತಾ ಇರೋದು ಇಂಥ ಕೃತ್ಯವನ್ನ SIT ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಬೇಕು. ಯಾಕೆ ಅವರ ವಿಚಾರ, ಅವರ ಕೃತ್ಯದಲ್ಲಿ ಆ ಜೋಡಿ ಕೊಲೆ ಪ್ರಕರಣದಲ್ಲಿ ಇದುವರೆಗಾಗಿ ಒಬ್ಬ ಆರೋಪಿಯನ್ನು ಪತ್ತೆ ಮಾಡ್ಲಿಕ್ಕಾಗ್ಲಿಲ್ಲ. ಯಾಕೆ ಮಾಡಕ ಅವರು ವಾಸವಿದ್ದಂತ ಜಾಗ ಯಾವುದು, ಆ ಜಾಗದಲ್ಲಿ ಅವ್ರ ಮನೆ ಇತ್ತ ಇಲ್ವಾ, ಆ ಮನೆ ಇದ್ರೆ ಆ ಮನೆ ಯಾಕೆ ಈಗಿಲ್ಲ, ಆ ಮನೆ ಇರುವ ಜಾಗದಲ್ಲಿ ಯಾವ ಬಿಲ್ಡಿಂಗ್ ಎದ್ದಿದೆ, ಆ ಬಿಲ್ಡಿಂಗು ಯಾರಿಗೆ ಸೇರಿದ್ದು, ಆ ಬಿಲ್ಡಿಂಗ್ ಅಲ್ಲಿ ಏನು ಲೋಗೋ ಹಾಕಿದ್ದಾರೆ, ಆ ಬಿಲ್ಡಿಂಗಿಗೆ ಸಂಬಂಧಪಟ್ಟಾಗೆ, ಆ ಮರ್ಡರ್ಗೆ ಸಂಬಂಧಪಟ್ಟಾಗೆ ಮರ್ಡರ್ ಆದವರ ಹೆಂಡತಿ ಒಂದು ಕಂಪ್ಲೇಂಟ್ ಅನ್ನ ಲೋಕಲ್ ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿದ್ದಾರೆ, ಮತ್ತೆ SP ಅವ್ರಿಗೂ ಕೊಟ್ಟಿದ್ದಾರೆ. ಅದರಲ್ಲಿ ಸ್ಪಷ್ಟವಾಗಿ ಇಬ್ಬರು ವ್ಯಕ್ತಿಗಳ ಹೆಸರನ್ನ ನಮೂದಿಸಿದ್ದಾರೆ. ಅವ್ರ ಮೇಲೆ ಇವರು FIR ಯಾಕೆ ಹಾಕಿಲ್ಲ? ಯಾಕೆ ಅಂದ್ರೆ ಇದೊಂದು ಕಾಗ್ನಿಸಬಲ್ ಅಫೆನ್ಸ್, ಒಂದು ಹೀನಾತಿ ಹೀನವಾದಂತ ವಾರೆಂಟ್ ಇಲ್ಲದೆ ಅರೆಸ್ಟ್ ಮಾಡುವಂತಹ ಒಂದು ಕೃತ್ಯದಲ್ಲಿ ಸ್ವತಃ ನನ್ನ ಗಂಡನನ್ನ ಕರೆದು ಥಳಿಸಿದ್ರು, ಹೊಡೆದಿದ್ರು, ಜಾಗ ಖಾಲಿ ಮಾಡುವಂತೆ ಬೆದರಿಕೆ ಒಡ್ಡಿದ್ರು ಅಂತ ಹೆಂಡತಿ ಬರ್ದಾಗ
ಆ FIR status ಏನಾಗಿದೆ ಸರ್ ಸದ್ಯಕ್ಕೆ?
ಎಲ್ಲಿ ಆ FIR ಮಾಡ್ಲಿಲ್ವಲ್ಲ ಇವರು ಪೊಲೀಸು.
ಹಾ ಹಾ
ನಾನು ಹೇಳ್ತಾ ಇರೋದು ಲೋಕಲ್ ಪೊಲೀಸ್ನವ್ರನ್ನೇ ತನಿಖೆಗೆ ಒಳಪಡಿಸ್ಬೇಕೀಗ ಇವರು SIT ಅವರು.
ಹೌದು ಹೌದು.
ಇಲ್ಲಿ ಆಲ್ಮೋಸ್ಟ್ ವೈಟ್ ಕಾಲರ್ಡ್ ಪರ್ಸನ್ಸೇ ಇಲ್ಲಿ SIT ತನಿಖೆಗೆ ಒಳಪಡ್ತಾರೆ.
ಹಾ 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 ಹಾ
ವೈದ್ಯರಿದ್ದಾರೆ ಕೆಲವರು,
ಹಾ
ಮುನ್ಸಿಪಾಲ್ಟಿ, ಗ್ರಾಮ ಪಂಚಾಯತಿ ಯಾರು ಕಾರ್ಯಕರ್ತರು, ಇವ್ರ ಹೇಳ್ತೀರಿ ಆಫೀಸರ್ಸ್ ಇರ್ತಾರೆ, ಅಥವಾ ಅಲ್ಲಿ ಚುನಾಯಿತ ಪ್ರತಿನಿಧಿಗಳಿದ್ದಾರೆ.
ಹ್ಮ್
ಇವರೇ ಈಗ ಬೋಳೆ ಬಿಟ್ಟಿದ್ರಲ್ಲ, ನಾವೇ ಎಲ್ಲ ತಗೊಂಡ್ ಬಂದ್ ನಾವೇ ಹೋಗ ಇದನ್ನೆಲ್ಲ ಹೆಣಗಳನ್ನೆಲ್ಲ ಹೂತಾಕ್ತಾ ಇದ್ವಿ, ಅಲ್ಲಿ ಇದಿರ್ಲಿಲ್ಲ.
ಹ್ಮ್
ಈಗ ತೋರ್ಸ್ಲಿ ಅವರು ಎಲ್ಲಿ ಹೂತಾಕ್ತಾ ಇದ್ದಾರೆ ಅಂತ.
ಹ್ಮ್
ಈಗ ಎಲ್ಲೂ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ಬಾಯಿ ಬಡ್ಕೋತಾ ಇದಾರಲ್ಲ.
ಅಲ್ಲಿ ಭೀಮಾ ಅನ್ನೋರು ಯಾರು ಹೇಳ್ತಾ ಇದ್ರಲ್ಲ ಇಷ್ಟು ದಿವಸ, ಅವ್ರು ಹೇಳ್ತಾರ ನಮ್ ಜೊತೆ ಇನ್ನೂ 4-5 ಜನ ಇರ್ತಾ ಇದ್ರು ಅಂತ.
ಆದ್ರೆ ಮತ್ತೆ
ಆ 4-5 ಜನನು ಈಗ ಆಚೆ ಇದ್ದಾರೆ.
ಹೌದು
ಅವರು ಸಾಕ್ಷಿಗಳನ್ನ ಮತ್ತಷ್ಟು ಡಿಲೀಟ್ ಮಾಡುವಂತ ಕೆಲಸ ಮಾಡಲ್ಲ ಅಂತ ಏನ್ ಗ್ಯಾರಂಟಿ?
ಹೌದು, ಅದನ್ನ ಈಗ ಅದೆಲ್ಲ ಎಚ್ಚರಿಕೆಗಳನ್ನ ತಗೊಳ್ಬೇಕು. ನಾನು ಮೊದ್ಲೇ ಆ SIT ಆಗೋ ಸಂದರ್ಭದಲ್ಲೇನೆ ಮೊದ್ಲೇನೆ ಇವೆಲ್ಲವನ್ನು how SIT should work,
ಹ್ಮ್
ಇದಕ್ಕೆ ಸಾರಿ SIT ಅಸ್ತಿತ್ವಕ್ಕೆ ಬರುವಕ್ಕಿಂತ ಮುಂಚೆನೆ ಸರ್ಕಾರ ಆ ಸ್ಥಳಗಳನ್ನ ಯಾರು ಭೀಮ ಎಲ್ಲೆಲ್ಲಿ ತೋರಿಸಿದಾನೆ ಆ ಜಾಗಗಳನ್ನೆಲ್ಲವನ್ನು ಕೂಡ ಇವರು ಕಬ್ಜಾ ಮಾಡ್ಕೋಬೇಕು.
ಹ್ಮ್
ಒಂದ್ ಅರ್ಥದಲ್ಲಿ ಅಂದ್ರೆ ತನ್ನ ಕೈವಶ ಮಾಡ್ಕೋಬೇಕು ಸರ್ಕಾರ.
ಹ್ಮ್ ಹ್ಮ್
ಮಾಡ್ಕೊಂಡು ಅಲ್ಲಿ ಯಾರು ಸಾರ್ವಜನಿಕರು ಓಡಾಡದಂಗ್ ನೋಡ್ಕೋಬೇಕು.
ಹ್ಮ್
ಅಲ್ಲಿ ಯಾರು ಕೂಡ ಇನ್ಕ್ಲೂಡಿಂಗ್ ಮೀಡಿಯಾದವರು ಕೂಡ ಬರದ ಹಾಗೆ ಮಾಡ್ಕೋಬೇಕಾಗ್ತದೆ.
ಹ್ಮ್ ಹ್ಮ್ ಹೌದೌದು.
ತನಿಖೆ ಇದು ಅದೇ ರೀತಿಯಾಗಿ ಅಂದ್ರೆ ಆಯ್ದಂತ ವ್ಯಕ್ತಿಗಳನ್ನ ಮಾತ್ರ ಮೀಡಿಯಾದಿಂದ ಕೂಡ ಬಿಡುವಂತದ್ದು, ಎಲ್ರೂ ಓಡ್ ಬಂದ್ಬಿಡೋದಲ್ಲ ಅಲ್ಲಿ.
ಹಾ ಹೌದು ಹೌದು.
ಅದು ತನಿಖೆ ಹಾದಿ ತಪ್ಪುತ್ತೆ.
ಹ್ಮ್
ಆ ಜನಗಳ ಕೆಲವೊಂದು ಸತ್ಯಗಳನ್ನು ಕೂಡ ಅಸತ್ಯಗಳನ್ನೆಲ್ಲವನ್ನು ಸ್ಪ್ರೆಡ್ ಮಾಡ್ತಾ ಹೋಗ್ಬಿಟ್ರೆ ತನಿಖೆ ನಡೆಸಲಿಕ್ಕೆ ಕಷ್ಟ ಆಗುತ್ತೆ ಅಧಿಕಾರಿಗಳಿಗೆ.
ಹ್ಮ್
ಈ ತರದೆಲ್ಲ ಇರುತ್ತೆ.
ಹ್ಮ್
ಮತ್ತೆ ತನಿಖೆ ಇವರಿಗೆ ಯಾರು ಸಾಕ್ಷಿಗಳು ಮತ್ತೆ ನೊಂದವರು ಯಾರಿದ್ದಾರೆ ಅವರಿಗೆ ಸಂಪೂರ್ಣ ರಕ್ಷಣೆಗಳನ್ನ ಕೊಡಬೇಕು, ಅವರ ಮನೆಯವರಿಗೆ ರಕ್ಷಣೆ ಕೊಡಬೇಕು, ಅವ್ರಿಗೆ ಆರ್ಥಿಕ ಭದ್ರತೆಗಳನ್ನ ಕೊಡಬೇಕು.
ಹ್ಮ್ ಹ್ಮ್
That is how Government should take care of ಏನು ಕ್ರೈಮ್ ಏನು ಇನ್ವೆಸ್ಟಿಗೇಷನ್.
ಹ್ಮ್ ಸರ್, ಈಗ 2012ರಿಂದ ಈಗ 2025 ಇಷ್ಟು ದೀರ್ಘ ಹೋರಾಟದಲ್ಲೂ ಸಹ ಈಗ ಇನ್ನೇನ್ ಹಂತ ಮುಗೀತಾ ಬಂತಾ, ಕೊನೆಗೂ ನ್ಯಾಯ ಸಿಕ್ತಾ ಅಂತ ಹೇಳಿ ಅಲ್ಲಿನ ಏನು ಕರಾವಳಿ ಜನ ಒಂದು ನಿಟ್ಟುಸಿರು ಬಿಡ್ಬೇಕಾದ್ರೆ ಈಗ ಮತ್ತೆ ಇದು ನೇರ ನೇರ ಸದನದಲ್ಲೇ ಹಿಡಿದಿರಲ್ಲ, ಎಲ್ಲ ಸದನದ ಬಾವಿಲಿ ಇಳಿದು ಗಲಾಟೆ ಮಾಡಿದ್ರಲ್ಲ, ಈಗ ನೋಡಿದ್ರೆ ಇದು ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ನೋಡ್ತಾ ಇದ್ರೆ ಇದನ್ ಸಿಗುತ್ತಾ ನ್ಯಾಯ, ಅಥವಾ ನಾವು ಸಿಗೋವರೆಗೂ ಹೋರಾಟ ಹೇಗೆ ಸರ್ಕಾರಕ್ಕೆ ಹೇಳ್ತೀರಾ? ಅಥವಾ
ಪ್ರಜಾಪ್ರಭುತ್ವದ ಸೌಂದರ್ಯ ಇರೋದೇ ಇಲ್ಲಿ. ಪ್ರಜಾಪ್ರಭುತ್ವದಲ್ಲಿ ನಾವು ನ್ಯಾಯವನ್ನ ಕೇಳಲಿಕ್ಕೆ ಎಲ್ಲ ಹಕ್ಕಿದೆ. ಕೇಳುವ ರೀತಿಯಲ್ಲಿ ಕೇಳಬೇಕು, ನ್ಯಾಯಬದ್ಧವಾದ ರೀತಿಯಲ್ಲಿ ಕೇಳಬೇಕು. ಕೇಳ್ತಾ ಇದ್ದೀವಿ. ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗ್ಲೇಬೇಕು, ಸಿಗುತ್ತೆ ಅನ್ನೋಂಥದ್ದನ್ನ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್
ಆಶಾದಾಯಕವಾಗಿ ಆಶಾಭಾವನೆಯಲ್ಲೇ ಇದೀವಿ ನಾವು.
ಹ್ಮ್
ಮತ್ತೆ ಇದನ್ನ ಹಕ್ಕೊತ್ತಾಯ ಮಾಡ್ಲಿಕ್ಕೆ ಇನ್ನು ಸಮಯ ಇದೆ. ನಾನ್ ಕೇಳ್ತಾ ಇರೋದು ಇಷ್ಟೇನೆ.
ಹ್ಮ್
ನಾವು ಕೇಳ್ತಾ ಇರೋದು ಯಾವ್ದ್ಯಾವ್ದೋ ಊಹಾಪೋಹಗಳನ್ನ ಇಟ್ಬಿಟ್ಟು ನ್ಯಾಯ ಕೇಳ್ತಿಲ್ಲ. ನಾವು ಕೇಳ್ತಾ ಇರುವಂತದ್ದು ಒಂದು ಪ್ರಾಂತ್ಯದಲ್ಲಿ ಇಷ್ಟೆಲ್ಲ ಕ್ರೈಮ್ಗಳು ಘಟಿಸಿದ್ದಾವೆ. ಯಾವ ಕ್ರೈಮ್ಗಳು? FIR ಆಗಿರುವ ಕ್ರೈಮ್ಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಕತೆ ಕಾಗಕ್ಕ ಗೂಬಕ್ಕನ್ ಕತೆಗಳನ್ನ ಹೇಳ್ತಿಲ್ಲ.
ಒಟ್ಟು ಎಷ್ಟು FIR ನೀವು ಇದುವರೆಗೂ ಆಗಿದೆ ಅಂತ ಹೇಳ್ತೀರಾ ಸರ್?
ಮೇಡಮ್, ನಾವು ಒಂದು 33 ಏನು ಅದು ಅನ್ಯೂಶುವಲ್ ಡೆತ್ ಕೇಸ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ.
ಹ್ಮ್
ಮತ್ತೆ ನಮ್ಮ 5-6 FIR ಕೇಸ್ಗಳು ಯಾವುದು, ಒಂದು ಪದ್ಮಲತಾ ಕೇಸ್ ಆಗ್ಬೋದು, ವೇದವಲ್ಲಿ ಕೇಸ್ ಆಗ್ಬೋದು, ಜೋಡಿ ಮರ್ಡರ್ ಕೇಸ್ ಯಾವ್ದು ಮಾವುತ ಮಾವುತನ್ ತಂಗಿದಿರ್ಬೋದು, ಮತ್ತೆ ಅನನ್ಯ ಭಟ್ ಆಗ್ಬೋದು, ಅದೇ ತರ ನಮ್ಮ ಸೌಜನ್ಯಳ ಪ್ರಕರಣ ಇರ್ಬೋದು.
ಹ್ಮ್ ಅನನ್ಯ ಭಟ್. ಹ್ಮ್
ಇವಿಷ್ಟು FIR ಆಗಿರುವಂತದ್ದು, ಮತ್ತೆ ಕೋರ್ಟ್ ಆರ್ಡರ್ ಬಂದಿರುವಂತದ್ದು. ಕೋರ್ಟೇ ಹೇಳುತ್ತೆ ಒಂದ್ ಕಡೆ, is not at all connected with the crime. Not at all ಅಂತಂದ್ರೆ 100% ಅವನ್ ಖುಲಾಸೆ ಆಗಿರೋದಲ್ಲ, not even 1% connected with the crime.
ಹ್ಮ್
ಅವನನ್ನ ಇಲ್ಲಿ ಇಂಪ್ಲಿಕೇಟ್ ಮಾಡಿದ್ದಾರೆ, ಅವನ್ನ ಸುಖ ಸುಮ್ಮನೆ ಸಿಕ್ಸಿದ್ದಾರೆ, ಯಾರನ್ನು ಬಚಾವ್ ಮಾಡ್ಲಿಕ್ಕೋಸ್ಕರ ಇದನ್ನ ಮಾಡಿರುವಂತಹ ನಾಟಕ ಇದು ಅಂತ ಇದು ವಿಶೇಷ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ಹೇಳಿರುವಂತದ್ದು.
ಹ್ಮ್
ಮತ್ತೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು, ಈ ಹಾಳಾದ ತಪ್ಪಿತಸ್ಥ ಅಧಿಕಾರಿಗಳು ದೊಡ್ಡ ಅಕ್ರಮವನ್ನು ಎಸಗಿದ್ದಾರೆ, ಅವರನ್ನ ಅಕ್ವಿಟಲ್ ಕಮಿಟಿ ಮುಂದೆ ನಿಲ್ಲಿಸಬೇಕು ಅಂತ ಹೇಳಿ ಕೋರ್ಟು ಆದೇಶ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇದು ನಾನು ಹೇಳ್ತಿರೋದಲ್ಲ, ಇದನ್ನ ಓದಿದ್ದಾರೆ ಎಲ್ಲ ಜ್ಞಾನ ಇರುವಂತವರು, ಬುದ್ಧಿವಂತರೆಲ್ಲರೂ ಓದಿದ್ದಾರೆ. ಆದ್ರೆ ಅತಿ ಬುದ್ಧಿವಂತಿಕೆಯಿಂದ ಮಾತಾಡ್ತಾ ಇದ್ದಾರೆ. ಏನ್ ಹೇಳೋಣ, ಈಗ ಅಕ್ವಿಟಲ್ ಕಮಿಟಿ ಯಾಕೆ ಮಾಡಿಲ್ಲ?
2 ವರ್ಷ ಆಯ್ತಲ್ಲ.
ಅದೇ ಅದೇ ಅವಾಗಿಂದನೂ ಒತ್ತಡ ಮಾಡ್ತಾನೆ ಇದ್ದೀರಾ, ಯಾಕೆ ಮಾಡಿಲ್ಲ?
ಯಾಕೆ ಮಾಡಿಲ್ಲ? ಯಾಕೆ ಮಾಡಬಾರ್ದಿತ್ತು ಇವರು? ಇಲ್ಲಿ ಪ್ರಶ್ನೆ ಇರೋದು ಯಾವುದೋ ಒಬ್ಬ ವ್ಯಕ್ತಿ, ಯಾರೋನು ನಮ್ಮ ಸಂತೋಷ್ ರಾವ್, ಅವನ್ ತರದವನೇ ಆಗಿದ್ರೆ 3 ದಿವಸಕ್ಕೆ ಅಕ್ವಿಟಲ್ ಕಮಿಟಿ ಮಾಡಿ ಬಿಸಾಕ್ಬಿಡ್ತಿದ್ರು.
ಹೌದು ಹೌದು,
ಜನಕ್ಕೆ ಗೊತ್ತು, ಸರ್ಕಾರಕ್ಕೂ ಗೊತ್ತು, ಅವನು ಅಂತಿಂತಹ ಆರೋಪಿ ಅಲ್ಲ ಇಲ್ಲಿ. ಅವನನ್ನ ಬಚಾವು ಮಾಡ್ಲಿಕ್ಕೋಸ್ಕರ ಎಲ್ಲಾ ಡಿಲೇಗಳು ಮಾಡ್ತಾ ಇರುವಂತದ್ದು ಕಾರಣ ಇದು ಓಪನ್ ಸೀಕ್ರೆಟ್ ಆಗಿ ಕಾಣ್ತಾ ಇದೆ. ಮತ್ತೆ ಬಾಯಿ ಬಡ್ಕೊಳ್ಳೋದ್ ನೋಡಿದ್ರೆ ಎಲ್ರೂ ಕೂಡ ಮಾಧ್ಯಮದಲ್ಲಿರೋರು ಅವರು ಇವರು ಇವತ್ತೆಲ್ಲಾ ದೊಡ್ಡ ದೊಡ್ಡ ವಿಶ್ಲೇಷಕರು ಬಂದ್ಬಿಟ್ಟಿದ್ದಾರೆ ಈಗ ಲೈಮ್ ಲೈಟ್ಗೆ.
ಸರ್,
ಅವರೆಲ್ಲರೂ ಕೂಡ ಬಿಡದೆ ಬಾಯಿ ಬಡ್ಕೋತಾ ಇದ್ದಾರೆ. ಅವ್ರ ಮನೆಗೆ ಹೋಗ್ತಾ ಇದ್ದಾರೋ, ಮನೆ ಮಕ್ಕಳು ಮರಿ ನೋಡ್ಕೋತಾ ಇದ್ದಾರೆ, ನನಗ್ ಗೊತ್ತಿಲ್ಲ. ಆದ್ರೆ ಯಾವ್ದೋ ಒಂದ್ ಕಾರಣಕ್ಕೆ ನಿಂತ್ಕೊಂಡು ಒಂದೇ ಸಮ ಬಾಯಿ ಬಡ್ಕೋತಾ ಇದ್ದಾರೆ. ಹೆಂಗೆ ಅಂತಂದ್ರೆ ಒಂದ್ ರೀತಿಯಾಗಿ ಯಾರೋ ಒಬ್ಬ ವ್ಯಕ್ತಿನೇ ಮಾಡಿದಾನೆ ಅಂತ ಹೇಳುವಂತದ್ದು ಇವ್ರ ಮಾತುಗಳಿಂದಾನೇ ಗೊತ್ತಾಗ್ತಾ ಇರೋದು ಜನಕ್ಕೆ. ಯಾರು ಹೇಳ್ತಿಲ್ಲ, ಇವರೇ ಹೇಳ್ತಾ ಇದ್ದಾರೆ. ಇವ್ರು ಮರ್ಯಾದೆ ಕಳೀತಾ ಇದ್ದಾರೆ, ಮರ್ಯಾದೆ ಕಳೀತಿದ್ದಾರೆ. ಯಾರು ಮರ್ಯಾದೆನ ಯಾರು ಕಳೀತಿದ್ದಾರೆ?
ಅಲ್ಲ, ಇವತ್ತು ಇವರು ಇಳಿದಿದ್ದಾರೆ, ಹೆಗ್ಡೆ ಅವರೇ ಇಳಿದಿದ್ದಾರೆ. ಇವತ್ತು ಒಂದಷ್ಟು ಇಂಟರ್ವ್ಯೂ ಕೊಟ್ಟಿದ್ದಾರೆ PTIಗೆ. ಧರ್ಮಸ್ಥಳ ಹಿಂದೂ ಧರ್ಮದ ಮೇಲೆ ಅಟ್ಯಾಕ್ ಅಂತ ಹೇಳಿ ಇನ್ನೊಂದು ರೀತಿ ತಿರುಗಿಸೋ ಪ್ರಯತ್ನ ಆಗ್ತಾ ಇದೆ.
ಇಲ್ಲ, ಇವು ಬೇಕಾಗಿರ್ಲಿಲ್ಲ. ಈ ರೀತಿಯಾಗಿ ಒಂದು ದುಃಖದ ಅನುಸಂಧಾನವನ್ನ ರಾಜಕಾರಣಗೊಳಿಸುವಂತದ್ದು, ಧರ್ಮರಾಜಕಾರಣಕ್ಕೆ ಒಳಪಡಿಸುವಂತದ್ದು ಇದೆಯಲ್ಲ, ಅದು ತುಂಬಾ ಸೂಕ್ಷ್ಮವಾದಂತ ಅನಾಗರಿಕವಾದಂತಹ ನಡೆ. ಇದರಲ್ಲಿ ಯಾರು ಧಾರ್ಮಿಕ ವ್ಯಕ್ತಿಗಳು ಯಾರೂ ಕೂಡ ಈ ರೀತಿಯಾಗಿ ನಡ್ಕೊಳ್ಬಾರ್ದು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.